ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ ಮಾತಿನ ಮುಖಾಂತರ, ಜೊತೆಗೆ ಆ ರಿಲೇಶನ್ಶಿಪ್ ಅಲ್ಲೇ ಇರ್ತಾರೆ, ಬಟ್ ನಿಜವಾಗ್ಲೂ ಪ್ರೀತಿನೇ ಮಾಡ್ತಿರಲ್ಲ. ಸೊ ಅಂಥವ್ರನ್ನ ಕಂಡುಹಿಡಿಯೋಕೆ ಏನೆಲ್ಲ ಲಕ್ಷಣಗಳಿರುತ್ತೆ, ಏನ್ ಸಿಂಪ್ಟಮ್ಸ್ ಇರುತ್ತೆ ನೋಡೋಣ. ಓಕೆ, ಇಲ್ಲಿ ನಿಮಗೆ ಹತ್ತತ್ರ ಒಂದು 7 ಲಕ್ಷಣಗಳನ್ನು ಹೇಳ್ತೀನಿ, ತುಂಬಾ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಬೇಗ 40,000 ಕಂಪ್ಲೀಟ್ ಆಗಲಿ ಅಂತ ಹೇಳ್ತಾ, ಆ್ಯಂಡ್ ಕೌನ್ಸಿಲಿಂಗ್ ಬೇಕು ಅಂದರೆ, ರಿಲೇಷನ್ಶಿಪ್ ಮೇಲೆ ಮಾತಾಡಬೇಕು ನಮ್ಮ ಜೊತೆ ಅಂದರೆ ಫೀಸ್ ಇರುತ್ತೆ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನೀನೇ ಹೆಚ್ಚು ಪ್ರಯತ್ನ ಮಾಡ್ತಿರ್ತೀಯ ಆ ರಿಲೇಷನ್ ಅಂದ್ರೆ ನೀವೇ ಹೆಚ್ಚು ಪ್ರಯತ್ನ ಮಾಡ್ತಿರ್ತೀರಿ, ಮೆಸೇಜ್ಗಾಗ್ಲಿ, ಕಾಲ್ಗಾಗ್ಲಿ, ಮಾತಾಡ್ಸೋಕ್ಕಾಗ್ಲಿ, ಎಲ್ಲದಕ್ಕೂ ನೀವೇ ಮೊದಲ ಒಂದು ಸ್ಟಾರ್ಟ್ ಮಾಡ್ತೀರಿ. ಎಕ್ಸಾಂಪಲ್, ಜಗಳ ಆದಾಗ್ಲೂ ಕೂಡ ಅವ್ರು ಯಾವತ್ತೂ ಸಾರಿ ಕೇಳಿರಲ್ಲ, ಯಾವತ್ತೂ ಮಾತಾಡಕ್ ಮುಂದೆ ಬರಲ್ಲ, ಯಾವತ್ತೂ ನಿಮ್ಮದೇ ತಪ್ಪು, ನೀವೇ ಹೋಗಿ ಮಾತಾಡಬೇಕು, ನೀವೇ ಅವರಿಗೆ ಮಾತಾಡಬೇಕು, ಕಾಲು ಮೆಸೇಜ್ ಎಲ್ಲ ನಿಮ್, ಬಟ್ ನೀವೇ ಫೈನಲಿ ಸೋತ್ ಹೋಗ್ಬೇಕು. ಈ ಮೆಂಟಾಲಿಟಿ ಇದ್ರೆ ನಿಜವಾಗ್ಲೂ ನಿಮ್ಮನ್ನ ಅವರು ಹೆಸರಿಗಷ್ಟೇ ಇದ್ದಾರೆ, ಪ್ರೀತಿ ಅಂತೂ ಮಾಡ್ತಿಲ್ಲ. ಸೆಕೆಂಡ್ ಏನು ಅಂತ ಹೇಳಿದ್ರೆ, ಅವರು ನಿಮ್ಮ ಭಾವನೆಗಳಿಗೆ ಮೌಲ್ಯ ತೋರ್ಸಲ್ಲ, ಮೌಲ್ಯ ಕೊಡಲ್ಲ. ನಿಮ್ಮ ಎಕ್ಸಾಂಪಲ್ ಅದು ಹೇಳ್ತೀನಿ ಹೆಂಗಂದ್ರೆ, ಅಂದ್ರೆ ನೀವು ನೋವಲ್ಲಿದ್ರು ಕೂಡ ಅವ್ರಿಗೆ ಅರ್ಥ ಆಗೋದಿಲ್ಲ. ಈಗ ಎಕ್ಸಾಂಪಲ್, ಈಗ ನೀವು ಕಣ್ಣೀರ್ ಹಾಕ್ತಿರ್ತೀರಿ, ಯಾಕೆ ಅಂತಾನೆ ಕೇಳಲ್ಲ. ನೀವು ಅವ್ರ ಕಣ್ಣು ಎದುರುಗಡೆನೆ ಕಣ್ಣೀರ್ ಹಾಕ್ತಿರ್ತೀರಿ, ಬಟ್ ಯಾಕೆ ಅಂತ ಕೇಳ್ತಾನೆ ಇರಲ್ಲ. ಅವ್ರ ಪಾಡಿಗೆ ಅವ್ರು ಕೂತ್ಕೊಂಡು ಟಿವಿ ನೋಡ್ತಿರ್ತಾರೆ, ಅವ್ರ ಪಾಡಿಗೆ ಅವ್ರು ಕೂತ್ಕೊಂಡು ಚಾ ಕುಡಿತಿರ್ತಾರೆ, ಏನೋ ಮಾಡ್ತಿರ್ತಾರೆ. ನೀವು ಕಣ್ಣೀರ್ ಹಾಕಿದ್ರು ಯಾಕೆ ಹಾಕ್ತಿದ್ರ ಕಣ್ಣೀರು, ನಿಮ್ಗೆ ಏನ್ ನೋವು ಇದೆ ಕೇಳಕ್ಕೆ ಹೋಗಲ್ಲ. ಇದು ಸೆಕೆಂಡ್ ಪಾಯಿಂಟ್. ಥರ್ಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಸಮಯ ಕೊಡೋದ್ರಲ್ಲಿ ನಿರ್ಲಕ್ಷ್ಯ ಮಾಡ್ತಾರೆ. ಅವ್ರಿಗೆ ಫ್ರೀ ಟೈಮ್ ಇರ್ತಾರೆ, ಎಲ್ಲೋ ಒಂದ್ ಕಡೆ ಮೊಬೈಲಲ್ಲಿ ಬಿಸಿ ಆಗ್ಬಿಡ್ತಾರೆ, ಎಲ್ಲೋ ಫ್ರೆಂಡ್ಸ್ಗಳೊಟ್ಟಿಗೆ ಮಾತಾಡ್ತಾ ಕೂತ್ಕೊಬಿಡ್ತಾರೆ, ಎಲ್ಲೋ ಫ್ರೆಂಡ್ಸ್ ಒಟ್ಟಿಗೆ ಫೋನಲ್ಲಿ ಮಾತಾಡ್ತಾ ಕೂತ್ಕೊಬಿಡ್ತಾರೆ, ಹೊರಗಡೆ ಹೊರಟು ಬಿಡ್ತಾರೆ, ಇನ್ನೆಲ್ಲೋ. ಒಟ್ಟಿನಲ್ಲಿ ಏನಂದ್ರೆ ಆ ಸಮಯ ನಿಮಗೆ ಕೊಡೋದನ್ನ ನಿರ್ಲಕ್ಷ್ಯ ಮಾಡ್ತಾರೆ. ಇದು one of the point. Okay, ಅವ್ರಿಗೆ ಸಮಯ ಇದ್ದಾಗ ಮಾತ್ರ ಅವರು ಲೈಕ್ ಪ್ರೀತಿ ಅಂತ ಹೇಳಿದ್ರೆ ಲೈಕ್ ಸಮಯ ಕೊಡಬೇಕು, ನಾನು ಇವ್ರಿಗೋಸ್ಕರ ಸಮಯನ ಕೊಡ್ಬೇಕಪ್ಪ, ನಾನು ತುಂಬಾ ಇಷ್ಟಪಡೋ ವ್ಯಕ್ತಿ ಅಂತ ಅವ್ರಿಗೂ ಅನ್ಸ್ಬೇಕು. ಬಟ್ ಅವ್ರ ಹಂಗ್ ಮಾಡಲ್ಲ, ಅವರಿಗೆಲ್ಲೋ ಒಂದ್ ಕಡೆ ಬೇಕಾದಾಗ ಕೊಟ್ಕೋತಾರೆ. ಸಮಯಕ್ಕೆ ಯೂಸ್, ಆ ಒಂದು ಯೂಸ್ ಮಾಡ್ಕೋಬೇಕು ಅಂದಾಗ ಆ ಸಮಯದಲ್ಲಿ ಅವರು ಬಂದ್ ಸಮಯ ಕೊಡ್ತಾರೆ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿನ್ನ ಸಂತೋಷಕ್ಕಿಂತ ಅವರ ಸುಖ ಮುಖ್ಯ. ಈ ತರ ಫೀಲ್ ಇರೋದು ಅಂದ್ರೆ ನಿನ್ನ ಅಗತ್ಯಗಳಿಗಿಂತ ಜಾಸ್ತಿ ಅವ್ರ ಖುಷಿಗೆ ಅವ್ರು ಪ್ರಯಾರಿಟಿ ಕೊಡ್ತಾರೆ. ಎಕ್ಸಾಂಪಲ್, ಈಗ ಇವ್ರು ಚೆನ್ನಾಗಿರ್ಲಪ್ಪ, ಇವ್ರು ಖುಷಿ ಖುಷಿಯಾಗಿರ್ಬೇಕು, ಇವ್ರ ಖುಷಿಗೋಸ್ಕರ ಏನ್ ಮಾಡ್ಬೇಕಂತ ನಾವು ಮಾಡೋಣ, ನಿಲ್ಲೋಣ ಅಂತ ಇರಲ್ಲ. ಮೈಂಡ್ ಫಸ್ಟ್ ನನ್ ಖುಷಿ, ನಾನ್ ಚೆನ್ನಾಗಿರ್ಬೇಕು, ಈ ಫೀಲ್ ಅವರಲ್ಲಿ ಇರುತ್ತೆ. ಆಕ್ಚುಲಿ ದಾಂಪತ್ಯದಲ್ಲಿ ಇರಬಾರ್ದು, ಒಬ್ರಿಗೊಬ್ರು ಸ್ಯಾಕ್ರಿಫೈಸ್ ಮಾಡ್ಬೇಕು. ಅವಾಗ ಅವರು ಸ್ಯಾಕ್ರಿಫೈಸ್ ಮಾಡ್ತಾರೆ. ಸೊ ಅವರೇ ಸ್ಟಾರ್ಟ್ ಮಾಡ್ಲಿ, ಅವರೇ ಆ ತರ ನಡ್ಕೊಳ್ಳಿಲ್ಲ, ನಾವು ಗೊತ್ತಾದಾಗ ನಾವು ಹಂಗಿರೋಣ, ಸೊ ಓಕೆ ಅವ್ರು ಖುಷಿಯಾಗಿರ್ಲಿ ಬಿಡು ನಾವು. ಸೊ ಈ ತರ ಮೆಂಟಾಲಿಟಿ ಇರಬೇಕು, ಬಟ್ ಇರಲ್ಲ. ಬರೀ ಅವ್ರ ಖುಷಿ ಅಷ್ಟೇ ನೋಡ್ತಾರೆ, ಅವರು ಒಳ್ಳೇದು, ಅವ್ರ ಖುಷಿ ಅಂಡ್ ಅವ್ರ ಕೆಲಸ ಆಗ್ಬೇಕು, ಈ ತರದ ಮೆಂಟಾಲಿಟಿ ಇರ್ತಾರೆ. This is ನಾಲ್ಕನೇ ಪಾಯಿಂಟ್. ಐದನೇ ಪಾಯಿಂಟ್ ಏನಂತ ಹೇಳಿದ್ರೆ, ಅವರು ನನಗೆ ಇಷ್ಟಪಡ್ತಾರ ಅನ್ನೋ ಪ್ರಶ್ನೆ ಸದಾ ಮನ್ಸಲ್ಲಿರುತ್ತೆ. ಸೊ ಇದನ್ನೆಲ್ಲ ನೋಡ್ತಾ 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 ಏನಾಗತ್ತೆ, ಅವ್ರನ್ನ ಇಷ್ಟಪಡ್ತಾ ಇದಾರೆ ಇಲ್ವೋ, ಕಾಟಾಚಾರಕ್ಕೆ ಜೊತೆಗಿದ್ದಾರ, ಯಾವತ್ತು ಭಾವನೆಗಳು ಕೇಳಿಲ್ಲ, ಅಳ್ತಿರ್ಬೇಕಾದ್ರೆ ಕೇಳಿಲ್ಲ, ನೀನು ಊಟ ಮಾಡ್ದ ಅಂತ ಕೇಳಿಲ್ಲ, ಏನೂ ಕೇಳಿಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಅವ್ರಿಗೆ ಬೇಕಾದಾಗ ಬಂದು ಮಾತಾಡ್ತಾರೆ, ನಿಜವಾಗ್ಲೂ ಇಷ್ಟಪಡ್ತಿದಾರಾ ಇಷ್ಟಪಡ್ತಾರೆ, ಇದೆಲ್ಲ ಪ್ರಶ್ನೆ ಕಾಡಕ್ ಶುರುವಾಗತ್ತೆ. ರೈಟ್, ಐದನೇ ಪಾಯಿಂಟ್. ನೆಕ್ಸ್ಟ್ ಏನಂತ ಹೇಳಿದ್ರೆ, ಅವರು ಪ್ರೀತಿ ವಿಚಾರದಲ್ಲಿ ಕ್ಲಾರಿಟಿನೇ ಇರಲ್ಲ.
ಅಂದ್ರೆ ಈ ಲೈಕ್ ಮೂಡ್ ಸ್ವಿಂಗ್ ಅಂತ ಹೇಳ್ತೀವಲ್ಲ, ಅದೇ ತರದಲ್ಲಿ ಪ್ರೀತಿ ಬಗ್ಗೆ ಕಾಳಜಿನೇ ಲೈಕ್ ಕ್ಲಾರಿಟಿನೇ ಕೊಡಲ್ಲ. ಇವತ್ತು ಮಾತು ಕೊಟ್ರ ಇವತ್ತಿಗಷ್ಟೇ ಅದು, ನಾಳೆಗೆ ಮತ್ತೆ ಬೇರೆ ತರ ನಡ್ಕೊಳ್ಳೋಕೆ ಶುರು ಮಾಡ್ತಾರೆ, ರೈಟ್? ಯಾವತ್ತೂ ಕುತ್ಕೊಂಡು ಮಾತಾಡಿ ಕ್ಲಾರಿಟಿಯಾಗಿ ಹಿಂಗಿಂಗೆ ಈ ತರ ಈ ತರ ಅಂತೇಳಿ ಯಾವತ್ತೂ ಹೇಳಕ್ ಹೋಗಲ್ಲ. ಅವ್ರಿಗೆ ಅನ್ಸಿದ್ದನ್ನ ಮಾಡ್ತಾರೆ, ಅನ್ಸಿದ್ದನ್ನ ಮಾತಾಡ್ತಾರೆ, ಕನ್ಫ್ಯೂಷನ್ ಅಲ್ಲಿ ಟೋಟಲ್ ಇಟ್ಬಿಡ್ತಾರೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮನ್ನ ಆಪ್ಷನ್ಸ್ ತರ ನೋಡ್ತಾ ಬರ್ತಾರೆ. ಏನೋ ಕೊನೆಯದಾಗಿ ನಿಮ್ಮ ಹತ್ರ ಬರ್ತಾರೆ, ಆಪ್ಷನಲ್. ನೀವು ಫಸ್ಟು ಇದ್ರೊಳಗೆ ಬರಲ್ಲ, ಫಸ್ಟ್ ಲಿಸ್ಟಲ್ಲಿ ಬರೋದೇ ಇಲ್ಲ ನೀವು, ಮೇನ್ ನೀವೇ, ಆ ಥರದ್ದು ಇಲ್ವೇ ಇಲ್ಲ. ಆಪ್ಷನಲ್ ಆಗಿ ನೋಡ್ತಾರೆ, ನೋಡೋಣ ಸಮಯ ಸಿಕ್ಕರೆ ನೋಡೋಣ ಆಮೇಲೆ, ಈ ಥರ ಥಿಂಗ್ ಬರುತ್ತೆ ಕೊನೆಗೆ. ಸೊ ಇಷ್ಟು ಲಕ್ಷಣಗಳಿತ್ತು ಅಂತ ಹೇಳಿದ್ರೆ ನಿಮ್ಮ ಜೊತೆಗಿದ್ಕೊಂಡೆ ಜಸ್ಟ್ ಪ್ರೀತಿ ಹೆಸರಲ್ಲಿ ಜೊತೆಗಿದ್ದಾರೆ, ಮದುವೆ ಹೆಸರಲ್ಲಿ ಜೊತೆಗಿದ್ದಾರೆ, ಬಟ್ ನಿಜವಾಗ್ಲೂ ನಿಮಗೆ ಪ್ರೀತಿ ಮಾಡ್ತಿಲ್ಲ. ಪ್ರೀತಿ ಮಾಡೋರು ಹಿಂಗೆ ಮಾಡ್ಲಿಕ್ಕೂ ಇಲ್ಲ ಆ್ಯಕ್ಚುಲಿ. ಎಲ್ಲಿ ಗಂಟ ಇರ್ತಾರೆ ಅದು ಬೇಡ, ಬಟ್ ಇರೋ ತನಕನಾದ್ರು ಹಂಗಿರ್ಬೇಕಾ? ಅದು ಇಲ್ಲ ಅಂದ್ರೆ ಕಾಟಾಚಾರ, ಸಿಂಗಲ್ ಸಂಬಂಧ, ಸಿಂಗಲ್ ರಿಲೇಶನ್ಶಿಪ್ ಅನ್ಸ್ಬಿಡುತ್ತೆ, ಒಬ್ಬಂಟಿಯಾಗಿದ್ದೀವಿ ಅನ್ನೋ ಫೀಲ್ ಕಾಡ್ಲಿಕ್ಕೆ ಶುರುವಾಗುತ್ತೆ ಜೊತೆಗಿದ್ರು. ಓಕೆ ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ನಿಮ್ಗೆ ಏನು ಅನಿಸ್ತು ಹೋಗಿ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹೈಪ್ ಪಾಯಿಂಟ್ಗಳನ್ನು ಕೊಡಿ ಅಂತ ಹೇಳ್ತಾ, ಆ್ಯಂಡ್ ಕೌನ್ಸಿಲಿಂಗ್ ಬೇಕಾ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much. Bye.